ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ sasyamrutha Ramesh ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಉತ್ತಮವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆರೋಗ್ಯದ ಸಮಸ್ಯೆ ಬಂದ ಮೇಲೆ ಯಾಕೆ ನಾವು ಗಿಡಮೂಲಿಕೆಯನ್ನು ಬಳಸಬೇಕು, ಔಷಧಿನ ಬಳಸಬೇಕು, ಬೇರೆ ಬೇರೆ ಔಷಧಿಗಳನ್ನು ಬಳಸಬೇಕು? ಈ ಒಂದು ಆರೋಗ್ಯದ ಸಮಸ್ಯೆ ಬರದೇ ಇರೋ ರೀತಿ ನಾವು ಏನಕ್ಕೆ ಯಾವ ರೀತಿ ನೋಡ್ಕೋಬೇಕು, ಇದಕ್ಕೆ ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಮತ್ತು ಇದಕ್ಕೆ ಯಾವ ರೀತಿ ನಾವು ಮನೆಮದ್ದನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಅತಿಯಾದ ಗುಲ್ಮ ಅಂತ ಏನು ಹೇಳ್ತೀವಿ ಅಂದರೆ, ಅತಿಯಾದ ಗ್ಯಾಸ್ಟ್ರಿಕ್ ತುಂಬ ಅತಿರೇಕಕ್ಕೆ ಹೋದಾಗ ಗುಲ್ಮ ಅಂತ ಹೇಳ್ತೀವಿ. ಕೆಲವು ಎಪಿಸೋಡ್ಗಳಲ್ಲಿ ನಾನು ಹೇಳಿದ್ದೀನಿ. ಮತ್ತು ಈ ಎದೆನಲ್ಲಿ ಉರಿ ಬರ್ತಕ್ಕಂಥದ್ದು, ನೋವು ಬರ್ತಕ್ಕಂಥದ್ದು. ಕೆಲವ್ರಿಗೆ ಏನಾಗುತ್ತೆ, ಈ ಮಧ್ಯಭಾಗದಲ್ಲಿ ತುಂಬ ಉರಿ ಉರಿ ಬರುತ್ತೆ ಮತ್ತು ತುಂಬ ನೋವು ಬರುತ್ತೆ ಅವಾಗವಾಗ. ಈ ಒಂದು ಸಮಸ್ಯೆ ಬರದೇ ಇರೋ ರೀತಿ ಯಾವ ರೀತಿ ನಾವು ನೋಡ್ಕೋಬೇಕು ಮತ್ತು ಆಹಾರ ಪದಾರ್ಥಗಳನ್ನು ಬಳಸಿ, ಬೇರೆ ಯಾವುದು ನೀವು ಅಂಗಡಿನಲ್ಲಿ ಹೋಗಿ ತೊಗೊಂಡು ಬನ್ನಿ, ತುಂಬ ಅತಿ ಹೆಚ್ಚಾದ ಒಂದು ದುಡ್ಡನ್ನು ಕೊಟ್ಟು ತೊಗೊಂಡು ಬನ್ನಿ ಅಂತ ನಾನು ಯಾರಿಗೂ ಒಂದು ಸಜೆಷನ್ ಕೊಡೋದಿಲ್ಲ. ಪ್ರತಿನಿತ್ಯ ಬಳಸ್ತಕ್ಕಂಥ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ಈ ಒಂದು ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ಸ್ನೇಹಿತರೆ, ಅತಿಯಾದ ಗ್ಯಾಸ್ಟ್ರಿಕ್ ಮತ್ತು ಜೀರ್ಣ, ನಾವು ತಿಂದಿರ್ತಕ್ಕಂಥ ಪದಾರ್ಥಗಳು ಹೊಟ್ಟೆಯಿಂದ ಕರೆಕ್ಟಾಗಿ ವಿಸರ್ಜನೆ ಆಗದೆ ಇರತಕ್ಕಂಥದ್ದು, ಮತ್ತು ಕೆಲವ್ರಿಗೆ ನಾನು ಹೇಳಿದ್ನಲ್ಲ, ಮಧ್ಯಭಾಗದಲ್ಲಿ, ಎದೆಯ ಮಧ್ಯಭಾಗದಲ್ಲಿ ನೋವು ಮತ್ತು ಉರಿ ಬರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ನಮಗೆ ಬರಬಾರ್ದು ಅಂದರೆ ಈ ದಿನ ಒಂದು ವಿಶೇಷವಾದ ಒಂದು ಮಾಹಿತಿ ಇದು. ಬರಬಾರ್ದು ಅಂದರೆ ನಾವೇನು ಮಾಡಬೇಕಂದ್ರೆ, ಅಡುಗೆನಲ್ಲಿ ಏನು ಮಾಡಬೇಕಂತಂದರೆ, ಹಿಂಗನ್ನು ಅಡುಗೆನಲ್ಲಿ ಒಂದು 2 ಚುಟುಕಿ ಹಿಂಗನ್ನು ಪ್ರತಿನಿತ್ಯ ನಾವು ಬಳಸಬೇಕು. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಹೆಚ್ಚಾದ ಹಿಂಗನ್ನು ಬಳಸಿ ನಾನು ಹೇಳ್ತಾ ಇಲ್ಲ. 2 ಚಿಟಿಕೆ ಹಿಂಗನ್ನು ಪ್ರತಿನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ, ಈ ಸಾಂಬಾರು ಮಾಡ್ತೀವಿ ಅದರಲ್ಲಿ ಬಳಸೋದ್ರಿಂದ ನಮಗೆ ನಾ ಹೇಳಿರ್ತಕ್ಕಂಥ ಇಂಥ ಸಮಸ್ಯೆಗಳು ಸಂಪೂರ್ಣವಾಗಿ ಶಾಶ್ವತವಾಗಿ ನಮ್ಮಿಂದ ದೂರ ಇರುತ್ತೆ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನೋಟ್ ಮಾಡಿ, ಈ ಒಂದು ಸಮಸ್ಯೆ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ. ಆ ಸಮಸ್ಯೆ ಬರದೇ ಇರೋದಕ್ಕೆ ನಾನು ತಿಳಿಸ್ಕೊಟ್ಟಿರ್ತಕ್ಕಂಥ ಈ ಒಂದು ಪದಾರ್ಥವನ್ನು ನೀವು ಆಹಾರದಲ್ಲಿ ಬಳಸಿದ್ದೇ ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಸಮಸ್ಯೆ ನಮಗೆ ಕಾಡೋದಿಲ್ಲ, ಬರೋದಿಲ್ಲ. ಸ್ನೇಹಿತರೆ, ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರ ವೀಕ್ಷಕರೇ.